ಕಿರುಗಾವಲು ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯ ಕಾಮಗಾರಿಯನ್ನು ಸದ್ಯದಲ್ಲಿಯೇ ಉದ್ಘಾಟಿಸುವುದರ ಮೂಲಕ ಶುದ್ಧ ಕುಡಿಯುವ ನೀರನ್ನು ಒದಗಿಸಲಾಗುವುದು ಎಂದು ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ಹಾಗೂ ಶಾಸಕ ಪಿಎಂ ನರೇಂದ್ರಸ್ವಾಮಿ ಭರವಸೆ ನೀಡಿದರು. ಮಳವಳ್ಳಿ ತಾಲೂಕಿನ ಕಿರುಗಾವಲು ಗ್ರಾಮ ಪಂಚಾಯಿತಿ ನಿಧಿ ಯೋಜನೆಯಡಿ ನಿರ್ಮಿಸಿರುವ ವಾಣಿಜ್ಯ ಅಂಗಡಿ ಮಳಿಗೆ ಹಾಗೂ ಮಿಕ್ಕೆರೆ ಗ್ರಾಮ ಪಂಚಾಯತಿಯಲ್ಲಿ ಮುಖ್ಯಮಂತ್ರಿ ಗ್ರಾಮ ವಿಕಾಸ್ ಯೋಜನೆಯಡಿ ನಿರ್ಮಿಸಿರುವ ಸಭಾಭವನವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕಿರುಗಾವಲು ಹೋಬಳಿಯ ನೀರಿನ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ಬಗೆಹರಿಸಲಾಗುವುದು ಎಂದರು. ಕಿರುಗಾವಲು ಹೋಬಳಿಯಲ್ಲಿ ನಾಲಾ ಆಧುನೀಕರಣ, ಮುಖ್ಯ ಹಾಗೂ ಗ್ರಾಮ ರಸ್ತೆಗಳನ್ನು ಅಭಿವೃದ್ಧಿಪಡಿಸಲಾಗಿದೆ. ಸಂಪೂರ್ಣವಾಗಿ ಮೂಲಭೂತ ಸೌಲಭ್ಯವನ್ನು ಕಲ್ಪಿಸಲು ಜವಾಬ್ದಾರನ್ನಾಗಿ ಯೋಜನೆಗಳನ್ನು ಅನುಷ್ಠಾನಗೊಳಿಸುವುದರ ಮೂಲಕ ಕ್ಷೇತ್ರವನ್ನು ಸಮಗ್ರವಾಗಿ ಅಭಿವೃದ್ಧಿಪಡಿಸುತ್ತಿದ್ದೇನೆಂದು ಹೇಳಿದರು.
ಕಿರ್ಗಾವಲ್ನಲ್ಲಿ ಒಂದು ವಾಣಿಜ್ಯ ಮಳಿಗೆಗಳ
ಏ ಮಾತಾಡ್ಬೇಡ್ರಿ ಸುಮ್ನಿರಿ.
ಉದ್ಘಾಟನೆ ಹಾಗೂ ಮುಖ್ಯ ದ್ವಾರದ ಒಂದು ಉದ್ಘಾಟನೆಯನ್ನ ಕಿರುಗಾವಲು ಸಂತೆ ಮಠದಲ್ಲಿ ಮಾಡಿದ್ದೇನೆ, ಕಿರುಗಾವಲು ಪಂಚಾಯತಿ ವ್ಯಾಪ್ತಿಯಿಂದ. ಹಾಗೆ ಕಿರುಗಾವಲು ಹೋಬಳಿನಲ್ಲೇ ಇರ್ತಕ್ಕಂಥ ಮಿಕ್ಕೆರೆ ಪಂಚಾಯತಿಯ ಬಹಳ ದಿನಗಳಿಂದ ನೆನೆಗುದಿದ್ದಂತಹ ಪಂಚಾಯತಿ ಕಟ್ಟಡದ ಉದ್ಘಾಟನೆಯನ್ನು ಇಂದು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ. ಈ ಗ್ರಾಮದಲ್ಲಿ ಈಗ ಎಸ್ ಸಿ ಪಿ ಕಾಮಗಾರಿಗಳು ನಡೀತಾ ಇದೆ. ಹೆಚ್ಚುವರಿಯಾಗಿ ಜನರಲ್ ರಸ್ತೆಗಳಿಗೂ ಕೂಡ ನಾನು ಹಣ ಕೊಟ್ಟಿದ್ದೀನಿ. ಸ್ವಲ್ಪ ಟೆಂಡರ್ನಲ್ಲಿ ವ್ಯತ್ಯಾಸ ಆಗಿ ಕಾಮಗಾರಿ ವಿಳಂಬ ಆಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಅದನ್ನು ಕೂಡ ಕಾಮಗಾರಿ ಪ್ರಾರಂಭ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತೀನಿ. ಈಗ ನಮ್ಮ ಮಂಡ್ಯದಿಂದ ಕಲ್ಕುಡಿ ತನಕ ಏನು ಮುಖ್ಯ ರಸ್ತೆ ಇತ್ತು ಅದನ್ನು ಮಾಡಿಸಿದ್ದೀವಿ. ಇನ್ನೂ ಅವನು ಶೋಲ್ಡ್ರಿಂಗ್ ಕೆಲಸ ಮಾಡಿಲ್ಲ, ಕಂಟ್ರಾಕ್ಟರ್ ಬಿಟ್ಟಿದ್ದೀರಿ ನೀವು. ನೀವು ಕಂಟ್ರಾಕ್ಟರ್ಗಳನ್ನ ನಮ್ಮ ಲೀಡರ್ಗಳು ಯಾರು ಮಾತಾಡಿಲ್ಲ, ಹೋಗಿ ಹೇಳ್ಬೇಕು. ಕೆಲಸ ಮಾಡಿದ ತಕ್ಷಣ ಎದ್ದು ಬಿಡ್ತಾರೆ.
ಇದೇ ಸಂದರ್ಭದಲ್ಲಿ ತಾಲ್ಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಎಚ್ಜಿ ಶ್ರೀನಿವಾಸ್, ಕಿರುಗಾವಲು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಇನಾಯತ್ ಖಾತೂನ್, ಉಪಾಧ್ಯಕ್ಷ ಎಂ ಮಾದೇಗೌಡ, ಮಿಕ್ಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವಸಂತ, ಉಪಾಧ್ಯಕ್ಷ ಡಿ ಶಿಲ್ಪಾ ಹಾಗೂ ಸದಸ್ಯರು, ಅಭಿವೃದ್ಧಿ ಅಧಿಕಾರಿಗಳಾದ ಹರಿಶಂಕರ್, ಕೇಶವಮೂರ್ತಿ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯೆ ಸುಜಾತಾ ಕೆಎಂ ಪುಟ್ಟು, ಮುಖಂಡರಾದ K J Devaraju, Narendra K M Puttu, C Madhu, Krishnamurthy, D Krishnegowda, Shantaraju, Khalid, Masood, Ramalinganna, Doddanna, Chikkanna, Narasimha, Devaraju ಸೇರಿದಂತೆ ಇತರರು ಇದ್ದರು.